ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಬಂಡೆಕೆರೆ ಹೊನ್ನೇಗೌಡ ಎಂಬುವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಶುಭ ಕೋರುವವರು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಸ್ನೇಹಿತರು ಹಾಗೂ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಗ್ರಾಮದ ಸದಸ್ಯರುಗಳು.
ನೀವೆಲ್ಲ ಆಗ್ಲಾಗ ನಿಂತ್ಕೊಳ್ಳಿ ಅಧ್ಯಕ್ಷರೇ. ಏಯ್, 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 ಹಿಂದಕ್ಕೆ ಬರ. ಏ, ಕೈ ತೆಗಿಯೋ.
ಅಂತ ಸನ್ಮಾನ್ಯ ಹೊನ್ನೇಗೌಡ್ರೆ, ಈ ಸೇರ್ತಕ್ಕಂಥ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತ ಬಂಧುಗಳೇ, ಪಕ್ಷದ ಅಭಿಮಾನಿ ಬಂಧುಗಳೇ, ಈ ಸಂದರ್ಭದಲ್ಲಿ ನಾವು ಶಾಸಕರನ್ನು ನೆನೆಸಬೇಕಾಗ್ತೈತೆ. ಕೊಟ್ಟ ಮಾತಂತೆ ಒಂದ್ ದಿವಸ ಹೆಚ್ಚು ಕಮ್ಮಿ ಆಗಿ ನಡೆದಂತ ನಾವು ಹಿಂದೆ ಹಿಂದೆ ಅಧ್ಯಕ್ಷ ಮಂಜುನಾಥ್ ಅವ್ರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ಮುಂದೆ ಅಧ್ಯಕ್ಷ ಆಗಂತಕ್ಕಂಥವ್ರು ನೆಕ್ಸ್ಟು ನಟರಾಜ್ ಅವ್ರಿಗೂ ನಟರಾಜ್ ಅವ್ರಿಗೆ ಅನುಕೂಲ ಪಡ್ಕೊಂಡು ಒಂದೇ ವಿನಂತಿ ಮಾಡ್ತಾ, ಅದು ಅಧ್ಯಕ್ಷ ಎಷ್ಟು ದಿನದಿಂದ ಮುಖ್ಯ ಅಲ್ಲ, ಊರ ಅಭಿವೃದ್ಧಿಗೆ ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ಕೆಲಸ ಮಾಡಲಿ, ಪಕ್ಷನ ಮುನ್ನಡೆಸ್ಕೊಂಡು ಹೋಗ್ಲಿ ಯುವಕರು ಅಂತಕ್ಕಂಥ ಸಲಹೆ ಕೊಡ್ತಾ ಎಲ್ಲರೂ ಒಟ್ಟಾಗಿ ಹೋಗೋಣ. ಒಟ್ಟಾಗಿ ಹೋದಾಗ ಮಾತ್ರ ಪಕ್ಷ ಸಂಘಟನೆ ಆಗುತ್ತೆ. ಪಕ್ಷ ಸಂಘಟನೆಗೆ ಎಲ್ಲರೂ ಒತ್ತು ಕೊಡ್ಬೇಕು ಅಂತ ಸಂದರ್ಭದಲ್ಲಿ ಹೇಳಿ, ಶಾಸಕರು ಯಾವಾಗಲೂ ಎಲ್ಲರೂ ಒಂದೋಣಿ ತಗೊಂಡು ಹೋಗ್ತಾರೆ, ನಾವು ಅಷ್ಟೇ ಅದಕ್ಕೆ ಸಹಕಾರ ನೀಡಿ ದೋಣಿ ತೂತು ಹಾಕಿದ ರೀತಿ ಎಲ್ಲರೂ ಒಟ್ಟಾಗಿ ಸಹಕರಿಸಿ ಶಾಸಕರು ಹೆಚ್ಚಿಗೆ ಬೆಂಬಲ ಕೊಡಬೇಕು ಅಂತ ನುಗ್ಗೇಹಳ್ಳಿ ಹೋಗಿ ಪರವಾಗಿದ್ದರೆ ಎಲ್ಲರೂ ವಿನಂತಿ ಮಾಡ್ತೀನಿ. ನಾವೆಲ್ಲರೂ ಒಟ್ಟಾಗಿ ಹೋಗೋಣ. ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆಯಲ್ಲಿ ಈಗ ಟೇಮ್ ಚುನಾವಣೆ ಹದಿನಾಲ್ಕು ಹದಿನಾಲ್ಕು ಗೆದ್ದವ್ರೆ ಶಾಸಕರ ನೇತೃತ್ವದಲ್ಲಿ, ರೇವಣ್ಣ ನೇತೃತ್ವದಲ್ಲಿ, ಸುರೇಶ್ ರೇವಣ್ಣ ನೇತೃತ್ವದಲ್ಲಿ ಹದಿನಾಲ್ಕು ಕ್ಷೇತ್ರದಲ್ಲಿ ಹದಿನಾಲ್ಕು ಸೀಟು ಎಲ್ಲ ಸೀಟು ಗೆದ್ದರೆ ವಿಶೇಷವಾಗಿ ನಾವು ಎಮ್ ಎಲ್ ಎ ಅವರಿಗೆ ಇವತ್ತು ಅಭಿನಂದನೆ, ನಾನು ವೈಯಕ್ತಿಕ ಅಭಿನಂದನೆ ಸಲ್ಲಿಸ್ತೀನಿ ಅಂತಕ್ಕಂಥ ಮಾತು ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲರೂ ಒಂದಾದಾಗ ಮಾತ್ರ ನಾವು ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತು ಹೇಳ್ತೀನಿ. ನಾವೆಲ್ಲರೂ ಕೈ ಜೋಡಿಸ್ಬೇಕು, ಎಮ್ ಎಲ್ ಆರ್ನ ಸಹಕರಿಸ್ಬೇಕು.
ಇಪ್ಪತ್ತೆಂಟಕ್ಕೆ ನಡೀತಕ್ಕಂಥ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವನ್ನ ಎಮ್ ಎಲ್ ಎ ತಂದುಕೊಡ್ಬೇಕು ಅಂತ ನಾನು ಈ ಹೋಬಳಿ ಪರವಾಗಿ ಜನನ ವಿನಂತಿ ಮಾಡಿ ಇಷ್ಟು ಅವಕಾಶ ಎಲ್ಲರಿಗೂ ಹೊಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲ ಸದಸ್ಯರುಗಳು ಹದಿನೆಂಟು ಜನ ಸದಸ್ಯರು ವಿಶೇಷವಾಗಿ ಗೌರವ ಸಲ್ಲಿಸ್ತೀನಿ. ಎಲ್ಲರೂ ಒಟ್ಟಾಗಿ ಇನಾನಮಸ್ ಮಾಡಿದ್ದಾರೆ. ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ ಎಲ್ಲರೂ ಮುಂದೂ ಸಹ ಹನ್ನೊಂದು ಜನ ಸದಸ್ಯರು ಮತ್ತು ಅದ್ರ ಜೊತೆಗೂಡಿಸಿ ಎತ್ಕೆ ಗೆದ್ಕೊಂಬರ್ಬೇಕು ಅಂತಕ್ಕಂಥ ವಿನಂತಿ ಮಾಡಿ ಇವತ್ತಿಂದಲೇ ಕಾರ್ಯಕರ್ತ ಪ್ರವೃತ್ತವಾಗಿ ಕೆಲಸ ಮಾಡಿ ಪಕ್ಷ ಹಿತದೃಷ್ಟಿಯಿಂದ ಕೆಲಸ ಮಾಡಿರ್ತಕ್ಕಂಥ ಎಲ್ಲರಿಗೂ ವಿನಂತಿ ಮಾಡಿ ಕೈ ಜೋಡಿಸಿ ಕೈ ಮುಗಿತೀವಿ. ಎಲ್ಲರೂ ಒಟ್ಟಾಗಿ ಹೋಗೋಣ, ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಲ್ಲ. ಎಲ್ಲರೂ ಕೈ ಜೋಡಿಸಿ ಮುಂದೆ ಬರ್ತಕ್ಕಂಥ ಚುನಾವಣೆಯೂ ಅಷ್ಟೇ ಎಲ್ಲರಿಗೂ ಒಟ್ಟಿನಲ್ಲಿ ಯುವಕರು ಮುಂದೆ ಬರಬೇಕು, ಯುವಕರು ನಾಯಕತ್ವ ತಗೋಬೇಕು. ಯುವಕರ ನಾಯಕತ್ವ ತಗೊಂಡ ಮಾತ್ರ ಪಕ್ಷ ಸದೃಢ ಆಗುತ್ತೆ. ನಮ್ಮ ಸಲಹೆ ತಾಳಿ ನಿಮ್ಮ ಜೊತೆ ನಾವು ಇರ್ತೀವಿ ಅಂತಕ್ಕಂಥ ಮಾತು ಹೇಳಿ ಅವಾಗ ಮಾತ್ರ ಅವಕಾಶ ಎಲ್ಲರಿಗೂ ಹೊಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಹಿಂದ್.
ಫೋಟೋ ತೆಗ್ಸ್ಕೊಂಡು ಬಾ ಪ್ರತಿ, ಆಮೇಲೆ ಮಾತಾಡ್ಸ್ಕೊಳ್ಳೋಣ. ಹ್ಞೂ ಆಯ್ತು. ಇಲ್ಲೇ ಮಾತಾಡ್ಬಿಡಲ್ಲ, ಎಲ್ಲ ಕೂಗಾಡ್ತಾರೆ. ಏ ಹೋಟೆಲ್ ರಾಜಣ್ಣ ಬಂದ್ರು ಹೋಗಿ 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 ನಾಳೆ ಬರೋದು. ಬನ್ನಿ, ಅಡ್ಡ ಬನ್ನಿ. ಅಣ್ಣ ನಿಂತ್ಕೊಳ್ಳ ಹಿಂದಕ್ಕೆ ಸ್ವಲ್ಪ ಅಲ್ಲಿ ನಿಂತ್ಕೋ ಹೋಗು. ಸುಮ್ಕಿರಪ್ಪ. ಊಟ ಮಾರ ಆಯ್ತಾ ಬಿಡು, ಆಯ್ತಾ? ಹ್ಞೂ ಬಿಡು, ಆಯ್ತು. ಓ ಆಯ್ತು, ನೀವೆಲ್ಲ ಆಗ್ಲಾಗ ನಿಂತ್ಕೊಳ್ಳಿ ಅಧ್ಯಕ್ಷರೇ.